Audio Jungle. Audio Jungle.
ಕೇವಲ ಅಂಕಗಳನ್ನು ಗಳಿಸುವುದು ಮಾತ್ರವಲ್ಲದೆ ಮಕ್ಕಳಿಗೆ ಶಿಸ್ತು ಮತ್ತು ಸಂಸ್ಕಾರದ ಶಿಕ್ಷಣ ನೀಡುವುದು ಅತ್ಯಂತ ಮುಖ್ಯ ಎಂದು ಶಾಸಕ ಎಸ್ ಎನ್ ಸುಬ್ಬಾರೆಡ್ಡಿ ಅವರು ಹೇಳಿದ್ದಾರೆ. ಪಟ್ಟಣದ ಆರ್ಕೆಎನ್ ಕಲ್ಯಾಣ ಮಂಟಪದಲ್ಲಿ ನಡೆದ ಶಿಕ್ಷಕರ ದಿನಾಚರಣೆ ಕಾರ್ಯಕ್ರಮದಲ್ಲಿ ಮಾತನಾಡಿದ ಅವರು, ಉತ್ತಮ ಸಮಾಜ ನಿರ್ಮಾಣಕ್ಕಾಗಿ ಪೋಷಕರು, ಶಿಕ್ಷಕರು ಹಾಗೂ ಸಮಾಜ ಒಟ್ಟಾಗಿ ಮಕ್ಕಳ ಭವಿಷ್ಯವನ್ನ ರೂಪಿಸಬೇಕು ಎಂದು ಕರೆ ನೀಡಿದ್ದಾರೆ. ಭಾರತೀಯ ಪರಂಪರೆಯಲ್ಲಿ ಶಿಕ್ಷಕರು ಅಥವಾ ಗುರುಗಳು ಅತ್ಯುನ್ನತ ಸ್ಥಾನವನ್ನ ಹೊಂದಿದ್ದಾರೆ. ಜ್ಞಾನ ಮತ್ತು ಮೌಲ್ಯಗಳನ್ನ ತುಂಬಿ ನಮ್ಮ ಜೀವನಕ್ಕೆ ದಾರಿ ತೋರುವ ಇವರ ಪಾತ್ರ ಹಿರಿಯದ್ದು. ಶಿಕ್ಷಕರನ್ನ ಗೌರವಿಸುವುದು ಪ್ರತಿಯೊಬ್ಬರ ಕರ್ತವ್ಯ ಎಂದರು. ಕಾರ್ಯಕ್ರಮದಲ್ಲಿ Chikkaballapur ಡಿಡಿಪಿಐ ರಮೇಶ್, ತಾಲೂಕು ಪಂಚಾಯಿತಿ ಇಒ ನಾಗಮಣಿ ಮತ್ತು ಇತರ ಗಣ್ಯರು ಭಾಗವಹಿಸಿದ್ರು. ಡಾಕ್ಟರ್ ಎಸ್ ರಾಧಾಕೃಷ್ಣನ್ ಅವರ ಭಾವಚಿತ್ರವನ್ನ ಮೆರವಣಿಗೆ ಮಾಡಿ ಜಿಲ್ಲಾ ಮಟ್ಟದ ಅತ್ಯುತ್ತಮ ಶಿಕ್ಷಕರು ಮತ್ತು ನಿವೃತ್ತ ಶಿಕ್ಷಕರನ್ನ ಸನ್ಮಾನಿಸಲಾಯಿತು. ವರದಿ ಸತೀಶ್ ಬಾಬು ಎ, Nandi ಟಿವಿ, ಗುಡಿಬಂಡೆ.
ತಾಲೂಕುಗಳು ಬಹಳ ಹಿಂದುಳಿದಂತ ತಾಲೂಕುಗಳು. ಇಲ್ಲಿ ಮಕ್ಕಳು ಪಾಪ ಬಡ ಮಕ್ಕಳು. ದಯವಿಟ್ಟು ತಾವು ಆ ಮಕ್ಕಳಿಗೆ ಒಳ್ಳೆ ಶಿಕ್ಷಣ ಕೊಟ್ಟು ಅವರ ಬದುಕು ಬಂಗಾರವನ್ನಾಗಿ ಮಾಡೋ ತಮ್ಮ ಕೈಯಲ್ಲಿದೆ. ತಾವು ಮಾಡಬೇಕು ಅಂತ ಮನವಿ ಮಾಡಿ. ಹಾಗೆ ಹೋದ ಸಲ ನಮ್ಮ ಶಿಕ್ಷಕರ, ನಮ್ಮ ಅಧ್ಯಕ್ಷ ಸಂಘದ ಅಧ್ಯಕ್ಷರೆಲ್ಲರೂ ಆ ಒಂದು ಗುರು ಗುರುಭವನ ಪೂಜೆ ಮಾಡಿಸಿದ್ರು. ಯಾಕಂದ್ರೆ ಕೆಲವು ಕಾರಣ ಬಾಲಾಜಿ, ಕೆಲವು ಕಾರಣಾಂತರದಿಂದ ತಡ ಆಗಿದೆ, ಯಾಕಂತ ಗೊತ್ತಿಲ್ಲ. ಆದರೆ ನಾನು ಆವತ್ತೇ ಮಾತು ಕೊಟ್ಟಿದ್ದೆ, ನೆಕ್ಸ್ಟ್ ಶಿಕ್ಷಕರ ದಿನಾಚರಣೆ ನಮ್ಮ ಗುರುಭವನದಲ್ಲಿ ಮಾಡಿ ಮಾಡೋಣ ಅಂತ. ಖಂಡಿತವಾಗ್ಲೂ ನಾನು ಇವತ್ತು ಇನ್ನೂ ಮಾತು ಕೊಡ್ತಾ ಇದ್ದೀನಿ ಬಾಲಾಜಿಗೆ, ನನ್ನ ಕೈಯಲ್ಲಿ ಹೆಚ್ಚು ಕಮ್ಮಿ ಒಂದು ಐವತ್ತು ಲಕ್ಷ ರೂಪಾಯಿ ಕೊಡೋಕೆ ನಿಮ್ಮ ಗುರುಭವನ ನಾನು ರೆಡಿ ಇದ್ದೀನಿ. ಬೇಗ ಗುರುಭವನ ನಿರ್ಮಿಸಿ ಅಂತ ಈ ವೇದಿಕೆ ಮೇಲೆ ಒಂದು ಮಾತು ಹೇಳಿ ನಾನು ತಾವೆಲ್ಲರೂ ಬಂದು ಈ ಒಂದು ಕಾರ್ಯಕ್ರಮ.
ನಿಮ್ಮಲ್ಲಿ ಕೂಡ ಫಸ್ಟ್ ಶಿಸ್ತಿರ್ಬೇಕು. ಶಿಸ್ತು, ಸಮಯ ಪರಿಪಾಲನೆ ಬಗ್ಗೆ ಹೆಚ್ಚಿನ ಗಮನ ಕೊಟ್ಟಾಗ ಫಲಿತಾಂಶವು ತುಂಬಾ ಉತ್ತಮವಾಗಿ ಆಟೋಮೆಟಿಕ್ ಆಗಿ ಬರುತ್ತೆ. ಸೊ ಈ ನಿಟ್ಟಿನಲ್ಲಿ ಎಲ್ಲ ಶಿಕ್ಷಕ ವೃಂದದಲ್ಲಿ ನಾನು ಕೇಳ್ಕೊಳ್ಳೋದಿಷ್ಟೇ, ಸಕಾರಾತ್ಮಕವಾದ ವಿಚಾರಗಳೊಂದಿಗೆ ನೀವು ಪಾಠ ಪ್ರವಚನ ಮಾಡಿ. ಯಾವುದೇ ಕಾರಣಕ್ಕೂ ಮಕ್ಕಳಲ್ಲಿ ನಕಾರಾತ್ಮಕ ಚಿಂತನೆ ಬರ್ದಂಗೆ ನೀವು ನೋಡ್ಕೋಬೇಕು ಅಂತ ಹೇಳಿ ಕೂಡ ಅವರಿಗೆ ಪ್ರೋತ್ಸಾಹ ಮಾಡ್ತಾ ಅವರಿಗೆ ಅಪ್ರಿಸಿಯೇಷನ್ ಹಾಗೆ ಅವನಲ್ಲಿ ಹಂತ ಹಂತವಾಗಿ ಬದಲಾವಣೆಗಳನ್ನ ಗಮನಿಸಿ ಅದನ್ನ ಗುರುತಿಸ್ಬೇಕು, ಭದ್ರ ಬು- ಬುನಾದಿ ಹಾಕ್ಬೇಕು ನೀವೆಲ್ಲರೂ. ಹಾಗೆ ಯಾರಾದ್ರೂ ನೈಪುಣ್ಯತೆ ಹೊಂದಿದ್ದಾರೆ ಅಂತ ಹೇಳಿದ್ರೆ ಆ ನೈಪುಣ್ಯತೆಯನ್ನ ಗುರುತಿಸಿ ಮುಂದಿನ ಹಂತದಲ್ಲಿ ತಲುಪೋದು ಕೂಡ ನೀವು ಅವ್ರನ್ನ ಸಪೋರ್ಟ್ ಮಾಡ್ಬೇಕು ಆ ಮಕ್ಕಳನ್ನ ಅಂತ ಹೇಳಿ ಕೇಳ್ಕೊಳ್ತಾ ಈ ಒಂದು ಸಭೆಯಲ್ಲಿ.
ಸಂಪುಟಗಳ ಹಲವು ಸಂಪುಟಗಳಲ್ಲಿ ಬೃಹತ್ ಗ್ರಂಥಗಳನ್ನು ಡಾಕ್ಟರ್ ಎಸ್ ರಾಧಾಕೃಷ್ಣನ್ ಅವರ ಸಂಪಾದಕತ್ವದಲ್ಲಿ ಇಂಗ್ಲಿಷ್ನಲ್ಲಿ ಪ್ರಕಟ ಆಗಿರುವುದನ್ನು ನಾವು ನೋಡ್ತೀವಿ. ಡಾಕ್ಟರ್ ಎಸ್ ರಾಧಾಕೃಷ್ಣನ್ ಅವರು ಶಿಕ್ಷಣ ಕ್ಷೇತ್ರದಲ್ಲಿ, ಹಾಗೆಯೇ ತತ್ವಜ್ಞಾನದಲ್ಲಿ, ಹಾಗೆಯೇ ಆಡಳಿತದಲ್ಲೂ ಕೂಡ ಸಾಕಷ್ಟು ಹೆಸರು ಗಳಿಸಿದಂಥವರು. ಇವರ ಸೇವೆಗೆ ನೈಟ್ಹುಡ್ ಪ್ರಶಸ್ತಿ ಬಂದಿದೆ, ಟೆಹರಾನ್ ವಿಶ್ವವಿದ್ಯಾಲಯದ ಗೌರವ ಡಾಕ್ಟರೇಟ್ ಪ್ರಶಸ್ತಿ ಬಂದಿದೆ, ನೇಪಾಳದ ತ್ರಿಭುವನ್ ವಿಶ್ವವಿದ್ಯಾಲಯ ಗೌರವ ಡಿಗ್ರಿ ಪ್ರಶಸ್ತಿ ಕೊಟ್ಟಿದೆ, ಪೆನ್ಸಿಲ್ವೇನಿಯಾ ಪೆನ್ಸಿಲ್ವೇನಿಯಾ ವಿಶ್ವವಿದ್ಯಾಲಯ ಗೌರವ ಡಾಕ್ಟರೇಟ್ ಆಫ್ ಲಾ ಅನ್ನುವಂಥ ಪ್ರಶಸ್ತಿ ಕೊಟ್ಟಿದೆ, ಮಾಸ್ಕೋ ವಿಶ್ವವಿದ್ಯಾಲಯ ಕೂಡ ಗೌರವ ಡಾಕ್ಟರೇಟ್ ಪ್ರಶಸ್ತಿ ನೀಡಿದೆ, ಐರ್ಲೆಂಡ್ ನ್ಯಾಷನಲ್ ವಿಶ್ವವಿದ್ಯಾಲಯ ಗೌರವ ಡಾಕ್ಟರ್ ಆಫ್ ಲಾ ಅನ್ನುವಂಥ ಪ್ರಶಸ್ತಿಯನ್ನು ಕೊಟ್ಟಿದೆ. ಹಲವು ಅಂತಾರಾಷ್ಟ್ರೀಯ ಪ್ರಶಸ್ತಿಗಳಿಗೆ ಭಾಜನರಾಗಿದ್ದಾರೆ ಡಾಕ್ಟರ್ ಎಸ್ ರಾಧಾಕೃಷ್ಣನ್ ಅವರು. ಹಾಗೆಯೇ ಭಾರತ ಸರ್ಕಾರ ಸಾವಿರದ ಒಂಬೈನೂರ ಐವತ್ನಾಲ್ಕರಲ್ಲಿ ರಾಷ್ಟ್ರದ ಪರಮೋಚ್ಚ ಪ್ರಶಸ್ತಿಯಾದಂಥ ಭಾರತ ರತ್ನ ಭಾರತ ರತ್ನ ಪ್ರಶಸ್ತಿಯನ್ನ ಡಾಕ್ಟರ್ ಎಸ್ ರಾಧಾಕೃಷ್ಣನ್ ಅವರಿಗೆ ನೀಡಿದೆ. ಬಹುಶಃ ಭಾರತ ರತ್ನ ಅನ್ನುವಂಥ ಪ್ರಶಸ್ತಿ ಶಿಕ್ಷಕ ಸಮುದಾಯಕ್ಕೆ ಸಿಕ್ಕಿರೋದು ಮೊದಲಿಗೆ ಮತ್ತು ಇದುವರೆಗೂ ಕೂಡ ಏಕೈಕ ವ್ಯಕ್ತಿ ಯಾರು ಅಂದ್ರೆ ಡಾಕ್ಟರ್ ಎಸ್ ರಾಧಾಕೃಷ್ಣನ್ ಅವರು.
ಅನೇಕರು.